ಕಾಂಗ್ರೆಸ್ ಸರ್ಕಾರ ಉಚಿತ ಐದು ಯೋಜನೆಗಳನ್ನ ರಾಜ್ಯ ಸರ್ಕಾರ ಈಗ ಜನರಿಗೆ ಕೊಟ್ಟಿರುವಂಥದ್ದು. ಆದ್ರೆ ಈಗ ಸರ್ಕಾರಕ್ಕೆ ಉಚಿತ ಯೋಜನೆಗಳೇ ಭಾರವಾಗೋಯ್ತಾ ಅನ್ನೋ ಪ್ರಶ್ನೆ ಬರ್ತಿದೆ. ಕಾಂಗ್ರೆಸ್ ಸರ್ಕಾರಕ್ಕೆ ಭಾರವಾದ ಗ್ಯಾರಂಟಿ ಯೋಜನೆಗಳು, ಆರ್ಥಿಕ ಸಂಪನ್ಮೂಲ ಕ್ರೋಢೀಕರಣಕ್ಕೆ ಸರ್ಕಾರ ಇನ್ನಿಲ್ಲದ ಪ್ರಯತ್ನವನ್ನ ಮಾಡ್ತಾ ಇರುವಂಥದ್ದು. ಹೀಗಾಗಿ ಸಾಮಾಜಿಕ ಭದ್ರತಾ ಯೋಜನೆಗಳ ಫಲಾನುಭವಿಗಳಿಗೆ ಕತ್ತರಿ ಬೀಳುವ ಸಾಧ್ಯತೆ ಇದೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಿದೆ. ಅಂದ್ರೆ ಯಾರ್ಯಾರು ಅರ್ಹರಲ್ವೋ ಅನರ್ಹ ಫಲಾನುಭವಿಗಳನ್ನ ಗುರುತಿಸಿ ಸೌಲಭ್ಯ ರದ್ದತಿಗೆ ಈಗ ಚಿಂತನೆಗಳು ನಡೀತಾ ಇದೆಯಂತೆ. ಅನರ್ಹ ಫಲಾನುಭವಿಗಳ ಪಿಂಚಣಿ ರದ್ದಿಗೆ ಸರ್ಕಾರ ಸಜ್ಜಾಗಿರುವಂಥದ್ದು. ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ಯೋಜನೆಗಳ ಪಿಂಚಣಿಯನ್ನ ರದ್ದು ಮಾಡೋದಕ್ಕೆ ಈಗ ಸರ್ಕಾರ ಚಿಂತಿಸ್ತಾ ಇದೆ. ಇಲ್ಲಿ ಗ್ಯಾರಂಟಿಗಳಿಗೆ ಯಾರ್ಯಾರು ಅನರ್ಹರೋ ಅವ್ರಿಗಲ್ಲ, ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ಯೋಜನೆಗಳ ಫಲಾನುಭವಿಗಳಿದ್ದಾರಲ್ಲ, ಸೊ ಆ ಒಂದು ಯೋಜನೆಗಳ ಅನರ್ಹ ಫಲಾನುಭವಿಗಳ ರದ್ದತಿಗೆ ಸರ್ಕಾರ ಚಿಂತಿಸ್ತಾ ಇದೆ. ಅಂದ್ರೆ ಅವರ ಪಿಂಚಣಿ ರದ್ದತಿಗೆ ಸರ್ಕಾರ ಪ್ಲಾನ್ ಅನ್ನ ನಡೆಸ್ತಾ ಇದೆ ಅನ್ನೋದ್ರ ಕುರಿತು ಮಾಹಿತಿ ಇರುವಂಥದ್ದು. ಇದಕ್ಕೆಲ್ಲ ಕಾರಣ ಗ್ಯಾರಂಟಿಗಳಿಗೆ ಹಣವನ್ನ ಹೊಂದಿಸೋದಕ್ಕೆ ಆಗ್ತಾ ಇಲ್ಲ. ಗೃಹಜ್ಯೋತಿ, ಗೃಹಲಕ್ಷ್ಮಿ, ಯುವ ನಿಧಿ ಹಾಗೆ ಅನ್ನಭಾಗ್ಯ ಸೇರಿದಂತೆ ಒಟ್ಟು ಐದು ಗ್ಯಾರಂಟಿ ಯೋಜನೆಗಳನ್ನ ಸರ್ಕಾರ ಕೊಟ್ಟಿರುವಂಥದ್ದು. ಸೊ ಈ ಒಂದು ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನ ಹೊಂದಿಸೋದಕ್ಕಾಗದೆ ಈಗ ಈ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದೆ, ಚಿಂತನೆಗಳು ನಡೀತಾ ಇದೆ ಅನ್ನೋದ್ರ ಕುರಿತು ಮಾಹಿತಿ ಇರುವಂಥದ್ದು. ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ ಸುತ್ತೂರ್. ರಾಜಪ್ಪ, ಐದು ಗ್ಯಾರಂಟಿ ಯೋಜನೆಗಳನ್ನೇನೋ ಸರ್ಕಾರ ಘೋಷಣೆ ಮಾಡಿ ಈಗ ನೀಡ್ತಾ ಇದೆ. ಬಟ್ ಈ ಒಂದು ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನ ಹೊಂದಿಸೋದಕ್ಕಾಗದೆ ಸರ್ಕಾರ ಶತಪ್ರಯತ್ನಗಳನ್ನ ಮಾಡ್ತಾ ಇದ್ದು, ಈಗ ಎಲ್ಲೆಲ್ಲಿ ಕತ್ತರಿ ಹಾಕಬೇಕು ಅದರ ಮೂಲವನ್ನ ಹುಡುಕ್ತಾ ಇದೆ. ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ಯೋಜನೆಗಳ ಪಿಂಚಣಿ ರದ್ದತಿಗೆ ಅಂದ್ರೆ ಅನರ್ಹ ಫಲಾನುಭವಿಗಳನ್ನ ಗುರುತಿಸಿ ಆ ಸೌಲಭ್ಯ ರದ್ದತಿಗೆ ಪ್ಲಾನ್ಗಳು ನಡೀತಾ ಇದೆ ಅನ್ನೋದ್ರ ಕುರಿತು ಮಾಹಿತಿ ಇರುವಂತದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧುಮಲ, ರಾಜ್ಯ ಸರ್ಕಾರ ಇವತ್ತು ಗ್ಯಾರಂಟಿ ಯೋಜನೆಗಳನ್ನು ನೀಡುವ ಮೂಲಕ ಏನು ಜನರನ್ನ ನಾವು ಆ, ಆರ್ಥಿಕವಾಗಿ ಸಬಲನಾಗಿ ಮಾಡ್ತೇವೆ ಅಂತ ಒಂದು ಘೋಷಣೆಯನ್ನ ಒಂದ್ ಕಡೆ ಒಂದ್ ಕಡೆ ಕೊಟ್ಟಿತ್ತು. ಮತ್ತೊಂದ್ ಕಡೆ ಈ ಒಂದು ಆರ್ಥಿಕ ಸಬ ಸಬಲತೆಯನ್ನ ಕೊಡುವಂತ ಸಂದರ್ಭದಲ್ಲಿ ಸರ್ಕಾರದ ಆರ್ಥಿಕ ವ್ಯವಹಾರ ಅಥವಾ ಹಣಕಾಸಿನ ವ್ಯವಹಾರವನ್ನ ಹಣಕಾಸಿನ ಒಂದು ಸ್ಥಿತಿಗತಿ ನೋಡ್ಕೊಂಡು ಘೋಷಣೆ ಮಾಡುವಂತ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಎಲ್ಲ ವಿಫಲವಾಯಿತು. ಅಂತಿಮವಾಗಿ ಕಳೆದ ಎರಡು ವರ್ಷಗಳ ಅವಧಿನಲ್ಲಿ ಸಾಲಗಳನ್ನು ಎತ್ತುವಳಿ ಮಾಡ ಮಾಡುವ ಮೂಲಕ ಈ ಒಂದು ಗ್ಯಾರಂಟಿ ಯೋಜನೆಗಳನ್ನ ಮತ್ತು ರಾಜ್ಯದ ಅಭಿವೃದ್ಧಿ ಯೋಜನೆಗಳಿಗೆ ಹಣವನ್ನ ತೊಡಗಿಸುವಂತ ಒಂದು ಪರಿಸ್ಥಿತಿ ನಿರ್ಮಾಣವಾಯಿತು. ಈಗ ಸರ್ಕಾರ ಅಂತಿಮವಾಗಿ ಎಲ್ಲ ಒಂದ್ ಕಡೆ ಎಚ್ಚೆತ್ಕೊಳ್ಳುವಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿ ಈ ಒಂದು ಬಿ ಪಿ ಎಲ್ ಕಾರ್ಡ್ಗಳನ್ನ ಪರಿಷ್ಕರಣೆ ಮಾಡಬೇಕು ಅನ್ನೋದ್ ಬಗ್ಗೆನೂ ಒಂದ್ ಕಡೆ ಸರ್ಕಾರ ಮುಂದಾಗಿದೆ. ಮತ್ತೊಂದ್ ಕಡೆ ಪಿಂಚಣಿ ಯೋಜನೆಗಳ ವೃದ್ಧಾಪ್ಯ ಯೋಜನೆ, ವೃದ್ಧಾಪ್ಯ ಏನು ಈ ವೇತನ ಮತ್ತು ಸಂಧ್ಯಾ ಸುರಕ್ಷಾ, ಈ ವಯೋಸಹಜ ವಯೋಮಾನ ಅರವತ್ತೈದು ವರ್ಷ ಮೇಲ್ಪಟ್ಟವರಿಗೆ ನೀಡಲಾಗುವಂತ ಸೌಲಭ್ಯಗಳನ್ನ ಸರ್ಕಾರ ಪಿಂಚಣಿಗಳನ್ನ ಕಡಿತ ಮಾಡಬೇಕು ಅಂತ ಚಿಂತನೆಯನ್ನ ತೀರ್ಮಾನ ಮಾಡ್ಕೊಂಡಿದೆ. ಆ ಒಂದು ಹಿನ್ನೆಲೆಯಲ್ಲಿ ಕಂದಾಯ ಇಲಾಖೆ ಕಮಿಷನರ್ ಈ ಸಂಬಂಧಪಟ್ಟಂತೆ ಎಲ್ಲ ಜಿಲ್ಲಾಧಿಕಾರಿಗಳ ಪತ್ರವನ್ನು ಬರೆದು ಈಗಾಗಲೇ ಸುಮಾರು ಇಪ್ಪತ್ತ್ ಮೂರು ಲಕ್ಷ ಇಪ್ಪತ್ತ್ ಮೂರು ಲಕ್ಷದ ಹತ್ತೊಂಬತ್ತು ಸಾವಿರ ಅನರ್ಹ ನಾವು ಈ ಒಂದು ಸೌಲಭ್ಯವನ್ನು ಪಡೆದಿರೋರನ್ನ ಪತ್ತೆ ಮಾಡಲಾಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಇವೆಲ್ಲದನ್ನೂ ಸಹ ನೀವು ನೀವು ಸರಿಯಾಗಿ ಪರಿಶೀಲನೆ ಮಾಡದೆ ಅದಾದಲ್ಲಿ ಅನರ್ಹ ಫಲಾನುಭವಿಗಳ ಸಂಖ್ಯೆ ಇನ್ನೂ ಹೆಚ್ಚಳ ಆಗ್ಬೋದು ಅಂತ ಅನ್ನೋದನ್ನ ರಾಜ್ಯ ಸರ್ಕಾರ ಈ ಒಂದು ತಮ್ಮ ಒಂದು ಆದೇಶದಲ್ಲಿ ತಿಳಿಸಿದೆ. ಇದುವರೆಗೆ ಸುಮಾರು ಸಂಧ್ಯಾ ಸುರಕ್ಷಾ ಯೋಜನೆ ಅಡಿ ಸುಮಾರು ಇಪ್ಪತ್ತೊಂದು ಲಕ್ಷ, ಅದೇ ರೀತಿ ಆ ಪಿಂಚಣಿ ಸಂ ವೃದ್ಧಾಪ್ಯ ವೇತನದಲ್ಲಿ ಸುಮಾರು ಮೂವತ್ತೊಂದು ಪಾಯಿಂಟ್ ಮೂವತ್ತ್ ಮೂರು ಲಕ್ಷದ ಫಲಾನುಭವಿಗಳಿದ್ದಾರೆ. ಅವರಲ್ಲಿ ಪಟ್ಟಿಯನ್ನು ನೀವು ಈಗಾಗಲೇ ಪರಿಷ್ಕರಣೆ ಮಾಡಿದ್ದೆ ಆದಲ್ಲಿ ಈಗಾಗಲೇ ಸಿಕ್ಕಿರುವಂತ ಮಾಹಿತಿಗಳನ್ನ, ಲಭ್ಯ ಮಾಹಿತಿಗಳನ್ನ ಸರ್ಕಾರ ಒಂದಷ್ಟು ಕಂದಾಯ ಇಲಾಖೆ ಪರಿಷ್ಕರಣೆ ಮಾಡಿದೆ. ಆ ಒಂದು ಪರಿಷ್ಕರಣೆ ಅಂತಂದ್ರೆ ಅವರ ಇನ್ಕಮ್ ಇರ್ಬೋದು, ಅದೇ ರೀತಿ I T returns ಮಾಡಿರ್ ಮಾಡಿರುವಂತಹ ವಿಚಾರಗಳಿರ್ಬೋದು. ಆ ಒಂದು I T returns income income ಇದನ್ನ ಲಿಂಕ್ ಮಾಡಿಕೊಂಡು ಮತ್ತೆ ಎಚ್ ಆರ್ ಎಂ ಎಸ್ ಅವರ ಎಚ್ ಆರ್ ಎಂ ಎಸ್ ಗಳನ್ನ ಲಿಂಕ್ ಮಾಡಿಕೊಂಡು ಸರ್ಕಾರ ಈ ಒಂದು ಪರಿಶೀಲನೆಯನ್ನ ಮಾಡಿದೆ. ಆ ಒಂದು ಪರಿಶೀಲನೆ ವೇಳೆಯಲ್ಲಿ ಅಂಡರ್ ಏಜ್, ಕಡಿಮೆ ಏಜ್ ಇರುವಂತವ್ರು, ಇನ್ಕಮ್ ಲಿಮಿಟ್ ಇರುವಂತವ್ರು, ಅಂದ್ರೆ ಏನು ಆ ಗ್ರಾಮ ಗ್ರಾಮಾಂತರ ಪ್ರದೇಶಗಳಲ್ಲಿ ಸುಮಾರು ಮೂವತ್ತೆರಡು ಸಾವಿರ ರೂಪಾಯಿ ಮೂವತ್ತೆರಡು ಸಾವಿರ ರೂಪಾಯಿನ ಲಿಮಿಟ್ ಅನ್ನ ಹಾಕಲಾಗಿದೆ, ಇನ್ಕಮ್ ಲಿಮಿಟ್ ನ. ಪಟ್ಟಣ ಪಂಚ ಪಟ್ಟಣ ಪ್ರದೇಶದಲ್ಲಿ ಒಂದು ಲಕ್ಷ ತನಕ ಲಿಮಿಟ್ ಅನ್ನ ಆಗಲಿ, ಆ ಲಿಮಿಟ್ ಅನ್ನ ಮೀರಿದಂತವ್ರಿಗೆ ಈ ಒಂದು ಸೌಲಭ್ಯಗಳನ್ನ ಕಡಿತ ಮಾಡಬೇಕು ಅಂತದ್ದು. ಮತ್ತು ಎ ಪಿ ಎಲ್ ಇರ್ಬೋದು, I T payers ಇರ್ಬೋದು ಮತ್ತು ಎಚ್ ಆರ್ ಎಂ ಎಸ್ ವಿವರಗಳನ್ನ ಇಂಟಿಗ್ರೇಟ್ ಮಾಡಿದ್ದ ಮಾಡಿದ್ದಾರೆ. ಈ ಇಂಟಿಗ್ರೇಟ್ ಮಾಡಿದಂತ ಸಂದರ್ಭದಲ್ಲಿ ಸಿಕ್ಕಂತ ಒಂದು ಮಾಹಿತಿ ಪ್ರಕಾರ ನೀವು ಈ ಒಂದು ಯೋಜನೆಗಳಲ್ಲಿ ಅವರು ಸಂಧ್ಯಾ ಸುರಕ್ಷಾ ಏನು ಮಾಡಲ ಸಂದರ್ಭದಲ್ಲಿ ವೃದ್ಧಾಪ್ಯ ವೇತನಡಿ ಸುಮಾರು ಒಂಬತ್ತು ಪಾಯಿಂಟ್ ನಾಲ್ಕು ಲಕ್ಷ, ಅದೇ ಸಂಧ್ಯಾ ಸುರಕ್ಷಾ ಯೋಜನೆಯಲ್ಲಿ ಹದಿನಾಲ್ಕು ಲಕ್ಷ ಜನ ಜನರು ಪತ್ತೆಯಾಗಿದ್ದಾರೆ. ಈ ಒಟ್ಟು ಇಪ್ಪತ್ತ್ ಮೂರು ಲಕ್ಷದ ಹತ್ತೊಂಬತ್ತು ಸಾವಿರ ಅನರ್ಹ ಪಡಿತರ ಅನರ್ಹ ಸೌಲಭ್ಯವನ್ನು ಪಡೆದಿರುವಂತಹ ಈ ಒಂದು ಅನರ್ಹರನ್ನ ಅಥವಾ ಸೌಲಭ್ಯ ಸೌಲಭ್ಯ ಪಡೆದವರನ್ನ ಸಂಪೂರ್ಣವಾಗಿ ಅವರನ್ನ ತೆಗೆದು ಹಾಕಿ ಪಟ್ಟಿಯನ್ನು ತೆಗೆದು ಹಾಕುವ ಮೂಲಕ ಆರ್ಥಿಕ ಮಿತವ್ಯಯನ್ನು ಸಾಧಿಸಬೇಕು ಮತ್ತು ಇವರು ಅನರ್ಹರು ಅಂತ ಗುರುತಿಸಬೇಕು ಅಂತ ಸರ್ಕಾರ ತಿಳಿಸಿದೆ. ಇಲ್ಲಿ ಕೇವಲ ಇಪ್ಪತ್ತ್ ಮೂರು ಪಾಯಿಂಟ್ ಹತ್ತೊಂಬತ್ತು ಲಕ್ಷ ಜನರಿಗೆ ಮಾತ್ರ ನೀವು ಸೌಲಭ್ಯವನ್ನು ಪಡೆಯೋದಿಲ್ಲ. ಮುಂದಿನ ದಿನಗಳಲ್ಲಿ ಇದನ್ನ ಮತ್ತಷ್ಟು ಶೀಘ್ರವಾಗಿ ಭೌತಿಕವಾಗಿ ಪರಿಶೀಲನೆ ನಡೆಸುವ ಮೂಲಕ ಗ್ರಾಮ ಗ್ರಾಮಗಳಲ್ಲಿ ಏನು ಅಲ್ಲಿರುವಂತಹ ವಿ ಎಗಳಿರ್ಬೋದು ಮತ್ತು ಬೇರೆ ಬೇರೆ ಹಂತದಲ್ಲಿರುವಂತಹ ಪ್ರತಿಯೊಬ್ಬರು ಸಹ ಇದನ್ನ ಪರಿಶೀಲನೆ ನಡೆಸಿ ಅವರ ಒಂದು ಮಾಹಿತಿಯನ್ನ ಸಂಗ್ರಹ ಮಾಡುವ ಸಂದರ್ಭದಲ್ಲಿ ಅನರ್ಹ ಪಡಿತರ ಕಾರ್ಡ್ ಯಾರು ಕಾರ್ಡ್ ಪಡೆದಿರೋರು ಯಾರಿದ್ದಾರೆ, ಈ ಸಾಮಾಜಿಕ ಭದ್ರತೆ ಯೋಜನೆಯಲ್ಲಿ ಯಾರೆಲ್ಲ ಸೌಲಭ್ಯವನ್ನು ಪಡ್ಕೊಂಡಿದ್ದಾರೆ ಅವ್ರನ್ನ ಪರಿಷ್ಕರಣೆ ಮಾಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಿ ಆದೇಶವನ್ನು ಹೊರಡಿಸಿದೆ. ಹೀಗಾಗಿ ಇದೊಂದು ಸರ್ಕಾರ ಆರ್ಥಿಕ ಮಿತವ್ಯಯನ ಸಾಧಿಸುವ ಸಾಧಿಸುವ ನಿಟ್ಟಿನಲ್ಲಿ ಕೈಗೊಂಡಿರೋ ಕ್ರಮ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈಗಾಗಲೇ ಸುಮಾರು ಅರವತ್ನಾಲ್ಕು ವರ್ಷದ ಒಳಗಿನ ಹಿರಿಯ ನಾಗರಿಕ ನಾಗರಿಕರಿಗೆ ಪ್ರತಿ ತಿಂಗಳಿಗೆ ಆರ್ನೂರು ರೂಪಾಯಿ ಮತ್ತು ಅರವತ್ತೈದು ವರ್ಷ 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 ಮೇಲ್ಪಟ್ಟವರಿಗೆ ಸಾವಿರದ ಇನ್ನೂರು ರೂಪಾಯಿನ ಈ ಸಂಧ್ಯಾ ಸುರಕ್ಷಾ ಮತ್ತು ವೃದ್ಧಾಪ್ಯ ವೇತನನ ಪಾವತಿ ಮಾಡಲಾಗ್ತಾ ಇದೆ. ಹೀಗಾಗಿ ಈ ಈ ಒಂದು ಹಣವನ್ನ ಒಂದು ವೇಳೆ ಈ ರೀತಿ ಪರಿಷ್ಕರಣೆ ಮಾಡಿದ್ದ ಮಾಡಿದ್ದೆ ಆದಲ್ಲಿ ಸರ್ಕಾರಕ್ಕೆ ಸುಮಾರು ನಾಲ್ಕರಿಂದ ಐದು ಸಾವಿರ ಕೋಟಿ ರೂಪಾಯಿ ಉಳಿತಾಯ ಆಗಬಹುದು ಅಂತ ಅನ್ನೋ ಚಿಂತನೆಯಲ್ಲಿ ಸರ್ಕಾರ ಇದೆ. ಹೀಗಾಗಿ ಬೇರೆ ಬೇರೆ ಹಂತದಲ್ಲಿ ಈ ಒಂದು ಈವನ್ ಗ್ಯಾರಂಟಿ ಸ್ಕೀಮ್ಗಳನ್ನು ಸಹ ಪರಿಷ್ಕರಣೆ ಮಾಡಬೇಕು ಅಂತ ಸರ್ಕಾರ ತೀರ್ಮಾನ ಕೈಗೊಂಡಿತ್ತು. ಅಂದ್ರೆ ಸಾರ್ವಜನಿಕವಾಗಿ ಆಕ್ರೋಶದ ವ್ಯಕ್ತವಾದ ಹಿನ್ನೆಲೆ ಅದನ್ನ ಕೈ ಬಿಟ್ಟಿತ್ತು. ಅದ ಅದನ್ನ ನೇರವಾಗಿ ಗ್ಯಾರಂಟಿ ಸ್ಕೀಮ್ ಅನ್ನ ಅವರು ಪರಿಷ್ಕರಣೆ ಮಾಡೋದ್ರ ಬದಲಾಗಿ ಪರ್ಯಾಯವಾಗಿ ಈ ರೀತಿ ಪಿಂಚಣಿ ಸ್ಕೀಮ್ಗಳಿರ್ಬೋದು ಮತ್ತು ಬೇರೆ ಬೇರೆ ಸೌಲಭ್ಯ ಪಡೆದಂತವ್ರು ಇರ್ಬೋದು ಅಥವಾ ಇನ್ಕಮ್ ಸ್ಲ್ಯಾಬರ್ ಬರುವಂತವ್ರು ಇರ್ಬೋದು ಅಥವಾ I T P ers ಇರ್ಬೋದು, ಅವ್ರನ್ನ ಪರಿಶೀಲನೆ ಮಾಡುವ ಮೂಲಕ ಈ ಒಂದು ಗ್ಯಾರಂಟಿ ಸ್ಕೀಮ್ ಇಂದ ಹೊರಗಿಡುವಂತ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಾರೆ. ಒಂದು ಒಂದ್ ರೀತಿ ಹೇಳ್ಬೇಕು ಅಂತಂದ್ರೆ ಆರ್ಥಿಕವಾಗಿ ಸರ್ಕಾರ ಏನು ಹಣವನ್ನ ಕ್ರೋಢೀಕರಣ ಮಾಡ್ಲಿಕ್ಕೋಸ್ಕರ ಅಥವಾ ಈ ಒಂದು ಅನರ್ಹರನ್ನ ಗ್ಯಾರಂಟಿ ಸ್ಕೀಮ್ಗಳಿಂದ ಅಥವಾ ಸೌಲಭ್ಯಗಳಿಂದ ದೂರ ಇಡೋ ಮೂಲಕ ಆರ್ಥಿಕ ಸುಧಾರಣೆ ಸುಧಾರಿ ಸುಧಾರಿ ಸುಧಾರೀಕರಣ ಅಥವಾ ಆರ್ಥಿಕ ಸಂಪನ್ಮೂಲ ಕ್ರೋಢೀಕರಣಕ್ಕೆ ಮುಂದಾಗಿದೆ ಅಂತ ಸಾರ್ವಜನಿಕ ವಲಯದಲ್ಲಿ ಮತ್ತು ಅಧಿಕಾರಿ ವಲಯದಲ್ಲಿ ಕೇಳ್ಬರ್ತಾರ ಮಾತಾಗಿದೆ Madhumala.
Yes, thank you Rajappa ನಿಮ್ಮೆಲ್ಲ ಮಾಹಿತಿಗಾಗಿ.